ಶ್ರೀ ಗುರುಭ್ಯೋ ನಮಃ. ಗಂಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ಧನುರಾಶಿ. ಧನುರಾಶಿಯಿಂದ ಸುಖಭಾವವಾಗಿರ್ತಕ್ಕಂತಹ ನಾಲ್ಕನೆಯ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಪಂಚಗ್ರಹ ಯೋಗ ಇರುವಂತಹದ್ದು. ಅಲ್ಲಿ ಮೂರು ಗ್ರಹಗಳು ಕೂಡ ಪಾಪ ಗ್ರಹಗಳು ಆದ್ದರಿಂದ ರವಿ, ಶನಿ ಮತ್ತು ರಾಹು ಪಾಪಗ್ರಹಗಳು ಆದ್ದರಿಂದ ಸುಖಭಾವ ಆದ್ದರಿಂದ ಸುಖಕ್ಕೆ ಕುಂದು ಕೊರತೆಯನ್ನು ಕೊಡುವಂತರಾಗ್ತಾರೆ. ಹಾಗಾಗಿ ಧನುರಾಶಿಯವರಿಗೆ ಈ ತಿಂಗಳ ಮಟ್ಟಿಗೆ ಸ್ವಲ್ಪ ಕಷ್ಟ ನಷ್ಟಗಳು ಇರುವಂತಹದ್ದು. ಆದರೂ ಅದೇ ಸುಖಭಾವದಲ್ಲಿ ಇರತಕ್ಕಂತಹ ಶುಕ್ರಗ್ರಹನು ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ. ಹಾಗಾಗಿ ಪ್ರತಿಯೊಂದು ಗ್ರಹಗಳ ಗತಿಯಿಂದ ಬರುವ ಫಲಾಫಲಗಳನ್ನು ವೀಕ್ಷಣೆಯನ್ನು ಮಾಡೋಣ. ನಾಲ್ಕನೆಯ ಮನೆಯಲ್ಲಿರ್ತಕ್ಕಂತಹ ರವಿಯು ಸ್ವಲ್ಪ ಮಟ್ಟಿಗೆ ಆರೋಗ್ಯವನ್ನು ಏರುಪೇರು ಮಾಡಿದವನಾದರೂ ಸಂಕ್ರಮಣದ ನಂತರದಲ್ಲಿ ಐದನೆಯ ಮನೆಗೆ ಹೋಗುವಾಗ ಉತ್ತಮ ಆರೋಗ್ಯವನ್ನೇ ಕೊಡ್ತಾನೆ. ಹಾಗಾಗಿ ತಂದೆ ತಾಯಿಗಳು ಮಕ್ಕಳ ನಿಮ್ಮ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸುವುದು ಅತಿ ಅಗತ್ಯವಾಗಿರುತ್ತದೆ. ಅದೇ ಸುಖಭಾವದಲ್ಲಿ ನಾಲ್ಕನೆಯ ಮನೆಯಲ್ಲಿ ಬುಧಗ್ರಹನು ಇರುವುದರಿಂದ ಧನುರಾಶಿಯವರ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಹೆಚ್ಚಿನ ಪರಿಶ್ರಮವನ್ನು ಪಡ್ತೀರಾ, ಹೆಚ್ಚಿನ ಖರ್ಚುಗಳನ್ನು ಕೂಡ ಮಾಡ್ತೀರಾ. ಆದರೆ ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗಿ ಮುಂದೆ ನಿಮಗೆ ಕೀರ್ತಿಯನ್ನು ಕೊಡುವಂತರಾಗ್ತಾರೆ. ಆ ಯೋಗ ಭಾಗವನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಇರತಕ್ಕಂತಹ ಶುಕ್ರನು ಉಚ್ಚ ಸ್ಥಾನದಲ್ಲಿ ಇರುವುದರಿಂದ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು, ಮನೆಯಲ್ಲಿ ಸಾಂಸಾರಿಕ ಸುಖಗಳನ್ನು, ವಯಸ್ಸಿಗೆ ಬಂದಿರತಕ್ಕಂತಹ ಮಕ್ಕಳ ಮಂಗಳ ಕಾರ್ಯ ಮಾಡುವಂತಹ ಯೋಗ ಭಾಗ್ಯವಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಗೃಹ ಪ್ರವೇಶ, ಮದುವೆ, ಮುಂಜುವಿಗಳಲ್ಲಿ ಭಾಗಿಯಾಗುವಿಕೆಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅಲ್ಲಿ ಮನಸ್ಸಿಗೆ ನೆಮ್ಮದಿಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಸುಖಭಾವದಲ್ಲಿ ಇರತಕ್ಕಂತಹ ರಾಹು ಶುಕ್ರನೊಂದಿಗೆ ಸಂಯೋಗ ಹೊಂದಿದ್ದರಿಂದ ಮಾಡುವ ಕ್ಷೇತ್ರಗಳಲ್ಲಿ ನಿಮ್ಮ ಯಶಸ್ಸು ಅಭಿವೃದ್ಧಿಯಾಗುವಿಕೆಯನ್ನು, ಮಾಡುವ ಕೆಲಸಗಳಲ್ಲಿ ಮುಂಬಡ್ಡಿ ಪಡೆಯುವಿಕೆಯನ್ನು, ಇಲ್ಲದಿದ್ದರೆ ಸಂಬಳದಲ್ಲಿ ಹೆಚ್ಚಾಗುವಿಕೆ ಯೋಗಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಮಾರ್ಚ್ 29ರ ನಂತರದಲ್ಲಿ ಮೀನವನ್ನು ಪ್ರವೇಶ ಮಾಡಿರ್ತಕ್ಕಂತಹ ಶನೈಶ್ಚರನು ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯವಹಾರ ಮಾಡುವವರಿಗೆ, ಮನೆ ಕಟ್ಟುವವರಿಗೆ, ಅದೇ ರೀತಿಯಾಗಿ ಕಲ್ಲು, ಕಬ್ಬಿಣ, ಲೋಹಗಳ ವ್ಯಾಪಾರಿಗಳಿಗೆ ಅಭಿವೃದ್ಧಿಯನ್ನು ತೋರಿಸಿಕೊಡುವನಾಗಿ ಉತ್ತಮ ಫಲವನ್ನೇ ಕೂಡ ಶನೈಶ್ಚರನು ಅನುಗ್ರಹವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಷಷ್ಠ ಸ್ಥಾನದಲ್ಲಿ ಇರತಕ್ಕಂತಹ ವೃಷಭ ರಾಶಿಯಲ್ಲಿ ಇರತಕ್ಕಂತಹ ಗುರುವು ಸ್ವಲ್ಪ ಮಟ್ಟಿಗೆ ಧನುರಾಶಿಯವರಿಗೆ ಗುರುಬಲ ಇಲ್ಲ. ಮೇ ನಂತರದಲ್ಲಿ ಗುರುವು ಮಿಥುನ ರಾಶಿಗೆ ಹೋಗುವಾಗ ನೇರ ದೃಷ್ಟಿ ಬಂದು ಉತ್ತಮ ಫಲ ಕೊಡುವವನು ಗುರುವು ಆಗ್ತಾನೆ. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಗುರು ಆರಾಧನೆಯನ್ನು ಮಾಡುವಂತಹದ್ದು, ಗುರು ರಾಯರ ನಾಮಸ್ಮರಣೆಯನ್ನು ಮಾಡುವಂತಹದ್ದು, ತೀರ್ಥವನ್ನು ತಗೊಳ್ಳುವಿಕೆ, ತೀರ್ಥ ಪ್ರೋಕ್ಷಣೆಯ ಇತ್ಯಾದಿಗಳನ್ನು ಮಾಡುವುದರಿಂದ ಗುರುಬಲವನ್ನು ಹೊಂದಿದರೆ ದೇವತಾ ಅನುಗ್ರಹದಿಂದ ಮನಸ್ಸಂಕಲ್ಪವು ಸಿದ್ಧಿಯಾದೀತು. ಅದೇ ರೀತಿಯಾಗಿ ಏಳನೆಯ ಮನೆಯಲ್ಲಿ ಇರತಕ್ಕಂತಹ ಮಂಗಳಗ್ರಹನು ಭೂ ಸಂಬಂಧಿ ವ್ಯಾಪಾರಿಗಳಿಗೆ, ಲೇಔಟ್ ನಿವೇಶನಾದಿಗಳನ್ನು ಮಾರುವವರಿಗೆ ಸ್ವಲ್ಪ ಆದಾಯವನ್ನು, ಅದೇ ರೀತಿಯಾಗಿ ಭೂಮಿಯಲ್ಲಿ ಸಿಗತಕ್ಕಂತಹ ಆಯಿಲ್, ಪೆಟ್ರೋಲ್ ಇತ್ಯಾದಿ ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಭೂಮಿಯಲ್ಲಿ ಸಿಗತಕ್ಕಂತಹ ಬಂಗಾರ, ಲೋಹಗಳ ವ್ಯಾಪಾರಿಗಳಿಗೂ ಕೂಡ ಅಭಿವೃದ್ಧಿಯನ್ನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಧನುರಾಶಿಯಿಂದ 10ನೆಯ ಭಾವವಾಗಿರ್ತಕ್ಕಂತಹ ಕರ್ಮ ಭಾವದಲ್ಲಿ ಕೇತುಗ್ರಹನು ಇರುವುದರಿಂದ ನೀವು ಮಾಡುವ ಉದ್ಯೋಗ, ವ್ಯವಹಾರ ಕ್ಷೇತ್ರ, ಕರ್ಮಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು, ಮೇಲಧಿಕಾರಿಯ ಪ್ರಶಂಸೆಯನ್ನು, ಮುಂಬಡ್ಡಿ ಪಡೆಯುವಿಕೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯಾಗಿ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಶುಭವು ದೇವತಾ ಅನುಗ್ರಹದಿಂದ ಅತಿಶುಭವಾಗಿ ಮನಸ್ಸಂತೋಷವನ್ನು, ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಅಶುಭವೂ ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಗುರುರಾಯರ ಅಂತರ್ಯಾಮಿ ಲಕ್ಷ್ಮೀ ನರಸಿಂಹದೇವರು ಅನುಗ್ರಹಿಸಲಿ ಎಂದು ಎಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.